ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮೊದಲಿಗೆ ದತ್ತಾತ್ರೇಯನ ಜನನದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಅತ್ರಿ ಋಷಿಗಳು ಹಾಗೂ ಅನಸೂಯ ಎಂಬ ದಂಪತಿಗಳು ಬಹಳ ಸಾತ್ವಿಕ ದಂಪತಿಗಳು. ಅವರು ಉಗ್ರ ತಪಸ್ಸನ್ನು ಮಾಡಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ತಮ್ಮಲ್ಲಿ ಅವತಾರ ಮಾಡಬೇಕೆಂದು ಬಯಸುತ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿ ಭಗವಂತನೇ ಬ್ರಹ್ಮನಲ್ಲಿ ಬ್ರಹ್ಮರೂಪನಾಗಿ, ರುದ್ರನಲ್ಲಿ ರುದ್ರರೂಪನಾಗಿ ಹಾಗೂ ವಿಷ್ಣು ರೂಪನಾಗಿ ಬಂದು ಈ ದಂಪತಿಗಳಲ್ಲಿ ಅವತರಿಸುತ್ತಾನೆ. ವಿಷ್ಣು ಈ ದಂಪತಿಗಳ ಭಕ್ತಿಗೆ ಮೆಚ್ಚಿ ತನ್ನನ್ನೇ ತಾನು ಕೊಟ್ಟಿದ್ದಕ್ಕಾಗಿ ಅವನಿಗೆ ದತ್ತ ಎಂದು ಹೆಸರು. ದತ್ತಾತ್ರೇಯನು ಸಾಕ್ಷಾತ್ ವಿಷ್ಣುವಿನ ಅವತಾರ ಆಗಿದ್ದಾನೆ. ಬ್ರಹ್ಮನ ಅಂಶದಿಂದ ಅವತಾರ ಮಾಡಿದ ಸೋಮ ಅಂದರೆ ಚಂದ್ರ, ಶಿವನ ಒಂದು ಅಂಶದಿಂದ ಅವತಾರ ಮಾಡಿದ ದುರ್ವಾಸರು ಹಾಗೂ ದತ್ತನಾಗಿ ಬಂದ ವಿಷ್ಣು, ಈ ಮೂವರೂ ಸೇರಿ ಅತ್ರಿ ಹಾಗೂ ಅನಸೂಯ ದಂಪತಿಗಳಲ್ಲಿ ಅವತರಿಸಿ ಅವರ ಮಕ್ಕಳಾಗಿ ಜನಿಸುತ್ತಾರೆ. ಜಗತ್ತಿನೆಲ್ಲೆಡೆ ಯೋಗವಿದ್ಯೆಯನ್ನು ಪ್ರಸಾರ ಮಾಡಲು ದತ್ತಾತ್ರೇಯನ ಅವತಾರವಾಗಿದೆ ಎಂದು ಹೇಳಲಾಗುತ್ತದೆ. ಅತ್ರಿ ಋಷಿಗಳ ಪತ್ನಿ ಅನಸೂಯೆ ಸಹ ತಪಸ್ಸು ಮಾಡಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ತನ್ನ ಉದರದಲ್ಲಿ ಮಕ್ಕಳಾಗಿ ಜನಿಸಬೇಕೆಂದು ದೇವತೆಗಳಲ್ಲಿ ಪ್ರಾರ್ಥಿಸಿದ್ದಳು. ಆದ್ದರಿಂದ ಅವಳ ತಪಸ್ಸಿಗೆ ಮೆಚ್ಚಿ ಭಗವಂತನೇ ಮೂರು ರೂಪಗಳಿಂದ ಬಂದು ಅವಳಲ್ಲಿ ಅವತಾರ ಮಾಡಿದ್ದಾನೆ. ಅನಸೂಯೆಯು ತುಂಬ ಪತಿವ್ರತೆಯಾಗಿದ್ದಳು. ಪತಿವ್ರತೆಯ ಮಹತ್ವವನ್ನು ಸಾರಲು ಪುರಾಣದಲ್ಲಿ ಒಂದು ಕಥೆ ಬರುತ್ತದೆ. ಒಬ್ಬ ಪತಿವ್ರತೆ ಸ್ತ್ರೀ ಇದ್ದಳು. ಅವಳ ಗಂಡನು ಅನೇಕ ರೋಗಗಳಿಂದ ಪೀಡಿತನಾಗಿದ್ದನು. ಆದರೂ ಸಹ ಆ ಪತಿವ್ರತೆಯು ತನ್ನ ಗಂಡನ ಸೇವೆಯನ್ನು ತುಂಬ ಭಕ್ತಿಯಿಂದ ಮಾಡುತ್ತಿರುತ್ತಾಳೆ. ಒಮ್ಮೆ ಗಂಡನ ಆಸೆಯಂತೆ ಗಂಡನನ್ನು ಒಬ್ಬ ವೈಶ್ಯೆಯ ಮನೆಗೆ ಕರೆದುಕೊಂಡು ಹೋಗುವಾಗ ಅಲ್ಲಿ ದಾರಿಯಲ್ಲಿ ಒಬ್ಬ ಋಷಿಗಳು ಅವರ ಯಾವುದೇ ತಪ್ಪಿಲ್ಲದಿದ್ದರೂ ಕಳ್ಳಕಾಕರು ಬಂದು ಈ ಋಷಿಯನ್ನು ಶೂಲಕ್ಕೇರಿಸಿ ಶಿಕ್ಷೆಯನ್ನು ಕೊಡುತ್ತಾರೆ. ಅಂಥ ವೇದನೆಯಿಂದ ಬಳಲುತ್ತಿದ್ದ ಆ ಋಷಿಗಳನ್ನು ಈ ರೋಗಗ್ರಸ್ತನಾದ ಗಂಡನು ಮುಟ್ಟಿ ಅಲುಗಾಡಿಸಿದ್ದರಿಂದ ಆ ಋಷಿಗಳಿಗೆ ಮತ್ತಷ್ಟು ವೇದನೆಯಾಗುತ್ತದೆ. ಇಂಥ ಶೂಲವೇದನೆಯನ್ನು ಅನುಭವಿಸಿದ ಆ ಋಷಿಯು ಈ ರೋಗಗ್ರಸ್ತನಾದ ಗಂಡನಿಗೆ ಬೆಳಿಗ್ಗೆ ಸೂರ್ಯೋದಯವಾಗುವುದರಲ್ಲಿ ಸತ್ತು ಹೋಗಲಿ ಎಂದು ಶಾಪವನ್ನು ಕೊಡುತ್ತಾರೆ. ಆಗ ಆ ರೋಗಗ್ರಸ್ತನಾದ ಗಂಡನ ಪತ್ನಿಯು ತುಂಬ ಪತಿವ್ರತೆಯಾಗಿದ್ದು ಈ ವಿಷಯವನ್ನು ಕೇಳಿ ಸೂರ್ಯೋದಯವಾದರೆ ತನ್ನ ಗಂಡ ಸಾಯುತ್ತಾನೆ, ಆದ್ದರಿಂದ ಸೂರ್ಯೋದಯವೇ ಆಗದಿರಲಿ ಎಂದು ಅವಳು ಶಾಪವನ್ನು ಕೊಡುತ್ತಾಳೆ. ಅವಳ ಪಾತಿವ್ರತ್ಯದ ಮಹಿಮೆಯಿಂದ ಅಂದು ಸೂರ್ಯೋದಯವೇ ಆಗುವುದಿಲ್ಲ. ಇದರಿಂದ ಲೋಕದಲ್ಲಿ ಯಾವುದೇ ಕರ್ಮಗಳು, ಯಜ್ಞ ಯಾಗಗಳು ಯಾವುದೂ ನಡೆಯುವುದಿಲ್ಲ ಎಂದು ಚಿಂತಿಸಿ ಎಲ್ಲ ದೇವತೆಗಳು ಪತಿವ್ರತೆಯಾದ ಅನಸೂಯೆ ಬಳಿ ಹೋಗಿ ಮೊರೆ ಹೋಗುತ್ತಾರೆ. ಹಾಗೂ ಏನಾದರೂ ಮಾಡಿ ಸೂರ್ಯೋದಯ ಆಗುವಂತೆ ಮಾಡಬೇಕು ಎಂದಾಗ ಎಲ್ಲ ದೇವತೆಗಳು ಅನಸೂಯೆಯೊಂದಿಗೆ ಈ ಪತಿವ್ರತೆ ಸ್ತ್ರೀಯ ಬಳಿಗೆ ಬಂದು ಅವಳ ಗಂಡನ ರೋಗವನ್ನು ಪರಿಹಾರ ಮಾಡಿ ಅವನಿಗೆ ಆಯುಷ್ಯವಂತನಾಗುವಂತೆ ಮಾಡುತ್ತಾರೆ. ಇದರಿಂದ ಆ ಸ್ತ್ರೀಯು ಸಂತೋಷಿತಳಾಗಿ ತಾನು ಕೊಟ್ಟ ಶಾಪವನ್ನು ಹಿಂತೆಗೆದುಕೊಂಡು ಪುನಃ ಸೂರ್ಯೋದಯವಾಗುವಂತೆ ಮಾಡುತ್ತಾಳೆ. ಹೀಗೆ ಪತಿವ್ರತೆ ಸ್ತ್ರೀಯರಲ್ಲಿ ಇಂಥ ಸಾಮರ್ಥ್ಯ ಇರುತ್ತದೆ. ಇಂತಹ ಪತಿವ್ರತೆಯಾದ ಅನಸೂಯೆಯ ಭಕ್ತಿಗೆ ಮೆಚ್ಚಿ ದೂರ್ವಾಸರು, ಚಂದ್ರ ಹಾಗೂ ದತ್ತ ಮೂವರು ಸೇರಿ ಅತ್ರಿ ಅನಸೂಯೆಯ ಮಕ್ಕಳಾಗಿ ದತ್ತಾತ್ರೇಯನೆಂದು ಅವತರಿಸುತ್ತಾರೆ. ಹೀಗೆ ತ್ರಿಮೂರ್ತಿಗಳೇ ಅತ್ರಿ ಅನಸೂಯ ದಂಪತಿಗಳ ಮಕ್ಕಳಾಗಿ ಜನಿಸಿ ಇವನಿಗೆ ದತ್ತಾತ್ರೇಯ ಎಂದು ಕರೆಯುತ್ತಾರೆ. ಜಗತ್ತಿನಲ್ಲಿ ಯೋಗವಿದ್ಯೆಯನ್ನು ಪ್ರಸಿದ್ಧಿ ಮಾಡಲು ಹಾಗೂ ಯೋಗವಿದ್ಯೆಯನ್ನು ಉಪದೇಶ ಮಾಡಲು ಸಾಕ್ಷಾತ್ ವಿಷ್ಣುವೇ ಈ ಅವತಾರವನ್ನು ತಾಳಿದ್ದಾನೆ. ಕಾರ್ತವೀರ್ಯಾರ್ಜುನನು ಈ ಯೋಗವಿದ್ಯೆಯನ್ನು ದತ್ತಾತ್ರೇಯನಿಂದ ಉಪದೇಶ ಪಡೆದಿದ್ದಾನೆ. ದತ್ತಾತ್ರೇಯನು ಬುದ್ಧಿವಂತಿಕೆ ಹಾಗೂ ತ್ಯಾಗದ ದೇವತೆಯಾಗಿದ್ದಾನೆ. ಶ್ರೀ ಮಧ್ವ ವಿಜಯದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಶ್ರೀ ದತ್ತದೇವರನ್ನು ಈ ರೀತಿ ವರ್ಣಿಸಿದ್ದಾರೆ. ಸುಜನಾಯ ದತ್ತಪದ ಆತ್ಮಶುದ್ಧಿದ ಸುಕುಮಾರ ರೂಪ್ಯ ಭವದೇಶ ಶಾಶ್ವತಃ ಅನಸೂಯಯ ಶುಚಿ ಮನೀಷಯಾ ಧೃತಃ ಪರಮಾದರೇಣ ಮುನಿ ಪುಂಗವೋಢಯ ಈ ರೀತಿ ವರ್ಣಿಸಿದ್ದಾರೆ. ಇಂಥ ಮಹಾಮಹಿಮನಾದ ಶ್ರೀ ದತ್ತಾತ್ರೇಯನ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಯಾವುದೇ ಕಷ್ಟಗಳಿರಲಿ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಈಗ ದತ್ತಾತ್ರೇಯ ಸ್ತೋತ್ರವನ್ನು ನೋಡೋಣ. ಘೋರ ಕಷ್ಟಗಳನ್ನು ಕಳೆಯುವ ಶ್ರೀ ದತ್ತಾತ್ರೇಯ ಸ್ತೋತ್ರ.
ಶ್ರೀಪಾದ ಶ್ರೀವಲ್ಲಭ ತ್ವಂ ಸದೈವ ಶ್ರೀದತ್ತ ಅಸ್ಮಾನ್ ಪಾಹಿ ದೇವಾದಿದೇವ. ಭಾವಗ್ರಾಹ್ಯ ಕ್ಲೇಶಹಾರಿನ್ ಸುಕೀರ್ತೆ ಘೋರಾತ್ ಕಷ್ಟಾದುದ್ಧರಾಸ್ಮಾನ್ ನಮಸ್ತೆ. ತ್ವಂ ನೋ ಮಾತಾ ತ್ವಂ ಪಿತಾಪ್ತೋ ದೀಪಸ್ತ್ವಂ ತ್ರಾತಾ ಯೋಗಕ್ಷೇಮಕೃತ್ ಸದ್ಗುರುಸ್ತ್ವಂ ತ್ವಂ ಸರ್ವಸ್ವಂ ನೋ ಪ್ರಭೋ ವಿಶ್ವಮೂರ್ತೆ ಘೋರಾತ್ ಕಷ್ಟಾದುದ್ಧರಾಸ್ಮಾನ್ ನಮಸ್ತೆ. ಪಾಪಂ ತಾಪಂ ವ್ಯಾಧಿಮಾಧಿಂಚ ದೈನ್ಯಂ ಭೀತಿಂ ಕ್ಲೇಶಂ ತ್ವಂ ಹರಾಶು ತ್ವದನ್ಯಂ ತ್ರಾತಾರಂ ನೋ ವೀಕ್ಷ ಈಶಾಸ್ತಜೂರ್ತೆ ಘೋರಾತ್ ಕಷ್ಟಾದುದ್ಧರಾಸ್ಮಾನ್ ನಮಸ್ತೆ. ನಾನ್ಯಸ್ತ್ರಾತಾ ನಾಪಿ ದಾತಾ ನ ಭರ್ತಾ ತ್ವತ್ತೋ ದೇವತ್ವಂ ಶರಣ್ಯೋಕಹರ್ತಾ ಕುರ್ವಾತ್ರೇಯಾನುಗ್ರಹಂ ಪೂರ್ಣರಾತೆ ಘೋರಾತ್ ಕಷ್ಟಾತ್ ಉದ್ಧರಾಸ್ಮಾನ್ ನಮಸ್ತೆ. ಧರ್ಮೇ ಪ್ರೀತಿಂ ಸನ್ಮತಿಂ ದೇವಭಕ್ತಿಂ ಸತ್ಸಂಗಾಪ್ತಿಂ ದೇಹಿ ಭುಕ್ತಿಂ ಚ ಮುಕ್ತಿಂ ಭಾವಾಸಕ್ತಿಂ ಚಾಖಿಲಾನಂದಮೂರ್ತೆ ಘೋರಾತ್ ಕಷ್ಟಾತ್ ಉದ್ಧರಾಸ್ಮಾನ್ ನಮಸ್ತೆ. ಶ್ಲೋಕಪಂಚಕಮೇತದ್ಯೋ ಲೋಕಮಂಗಳವರ್ಧನಂ ಪ್ರಪಠೇನ್ನಿಯತೋ ಭಕ್ತ್ಯಾ ಸ ಶ್ರೀದತ್ತಪ್ರಿಯೋ ಭವೇತ್. ಇತಿ ಶ್ರೀ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ವಾಸುದೇವಾನಂದ ಸರಸ್ವತಿ ಸ್ವಾಮಿ ವಿರಚಿತ ಘೋರ ಕಷ್ಟೋದ್ಧಾರಣ ಸ್ತೋತ್ರವು ಸಂಪೂರ್ಣಂ.